ನೀನು ಫಸ್ಟ್ ಆಫ್ ಆಲ್ ಭಾಗ್ಯವಂತರು ಅನ್ನೋ ಒಂದು ಒಳ್ಳೆ ಸಿನಿಮಾ ಮಾಡಿದ್ಯಾ ಅಂತ ನೀನು ಫಸ್ಟ್ ಯೋಚನೆ ಮಾಡು. ಕಮರ್ಷಿಯಲ್ ಸಿನಿಮಾ ಮಾಡಿದರೆ ಶಂಕರ್ ಗುರು ಲೆವೆಲ್ಗೆ ಒಂದು ಅವ್ರ ಪಾದದ ಧೂಳು, ಡೈರೆಕ್ಟರ್ ಆಗಿರ್ಬೋದು, ನಾಯಕ ನಟರುಗಳಾಗಿರ್ಬೋದು ಮಾಡಿದಾರಲ್ಲ, ಆ ಧೂಳು ನಾವು ಸಮ ಇದೀವ ಅಂತ ಯೋಚನೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಬೈಬೇಡಿ, ನೀವ್ಯಾರು, ನೀವು ಮಾಡಿರೋ ತಪ್ಪಿಗೆ ಯಾಕೆ ಇಂಡಸ್ಟ್ರಿನ ಯಾಕೆ ದೂಷಣೆ ಮಾಡ್ತೀರಾ ನೀವು?
ಹೌದು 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 ಎಸ್
ನೀವು ಒಂದು ಒಳ್ಳೆ ಸಿನಿಮಾ ಮಾಡೋಕೆ ಫಸ್ಟು ಟ್ರೈ ಮಾಡಿ. ಒಂದು ಸೀನ್ಗೆ ಹಂಡ್ರೆಡ್ ಡೇಸ್ ಹೊಡುತ್ತೆ ಅಂತಂದರೆ ಇರೋ ಆರು ಸೀನು ತಗೊಂಡ್ರೆ ಆರು ದಿನ ಹೋಗ್ಬೇಕು, ಆರು ದಿನನೂ ಹೋಗಲ್ಲ ಇದು.
ಹೌದು.
ಬಿಗ್ ಬಾಸ್ ಅನ್ನೋದು ತುಂಬ ಒಳ್ಳೆ ಪ್ರೋಗ್ರಾಮ್ ಸರ್ ನನ್ಗನ್ಸಿದ ಪ್ರಕಾರ.
ಹ್ಮ್ ಹ್ಮ್
ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಐಡೆಂಟಿಟಿ ಸಿಗುತ್ತೆ, ಆಮೇಲೆ ಅವನ ತನ ಅನ್ನೋದು ತೋರಿಸೋದಕ್ಕೆ ಹೆಲ್ಪ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ನಾವು ಅಲ್ಲಿ ಹೋಗಿರೋದು ಅವ್ರಿಗೆ ಬುದ್ಧಿ ಕಲ್ಸಕ್ಕಲ್ಲ, ಅವ್ರು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ, ಅವ್ರು ಏನೇ ಆಗಿರ್ಲಿ. ಬಪ್ಪ ಇಲ್ಲಿ ಅಂತಂದ್ರು ಅಜ್ಜಿ, ಏನ್ ಮಾತಾಡ್ತೀಯ ನೀನು, ಎಷ್ಟು ಚೆನ್ನಾಗಿ ನಡ್ಸೋ ಪ್ರೋಗ್ರಾಮ್ ಮಾಡ್ದೋ ನೀನು, ಸೂಪರ್ ಕಣ, ಸಕ್ಕತ್ತಾಗಿ ಮಾಡ್ದೆ ಕಣ ಮರಿ ನೀನು, ನನ್ನ ಮಕ್ಳಿಗೆ ಹೇಳಿದ್ದೀನಿ ನಿನ್ ಥರ ನಡ್ಕೊ ಅಂತ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರ ತಲೆ ಮೇಲೆ ಕೈ ಇಟ್ಟು, ಎರಡೂ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು ಸರ್.
ಹ್ಮ್ ಓ ಫ್ಯಾಂಟಾಸ್ಟಿಕ್. ಆಹಾ.
ಈ ಥರ ತುಂಬ ಆಗಿದೆ ಸರ್ ನನಗೆ.
ಹ್ಮ್ ಹ್ಮ್
ಈಗ ಈಗಿನ ಬಿಗ್ ಬಾಸ್ ನಾನು ನೋಡ್ತಾ ಇದ್ದೆ, ಗಿಲ್ಲಿ ಅನ್ನೋ ಒಬ್ಬ ಹುಡುಗ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ.
ಹ್ಮ್ ಹ್ಮ್ ನಿಮ್ಮ ದೊಡ್ಡ ಸ್ನೇಹಿತರು ಯಾರು?
ಆ ಥರ ಎಲ್ಲ ಏನಿಲ್ಲ ಸರ್, ತುಂಬ ಜನ.
ಏನ್ ದೊಡ್ಡ ಶತ್ರು? ಅವರಿರೋದ್ರಿಂದಲೇ ಮಿಂಚಿಂಗ್ ಅಲ್ವಾ?
ಹಾಂ ಸರ್,
ಅವರಿಗೆ ಸವಾಲಾಕಿ, ಸವಾಲು ಅಂದರೆ ಮಾತಿನ ಸವಾಲು ಬೇಕಾಗಿಲ್ಲ ಅವರಿಗೆ, ಕೆಲಸ.
ಅಷ್ಟೇ.
ಈಗಿನ ಪತ್ರಿಕಾ ರಂಗ ಮತ್ತು ಮೀಡಿಯಾ ಇದ್ರ ಬಗ್ಗೆ ಏನಾದರೂ ಹೇಳಲಿಕ್ಕಿದೆ?
ಅಲ್ಲ ಸರ್, ಪತ್ರಿಕೆ ಮತ್ತು ಮೀಡಿಯಾ ಅನ್ನೋದು ಸಿನಿಮಾ, ನಮ್ಮ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ, ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ನೀವು ಯಾವುದೋ ಒಂದು ನಮ್ಮ ಈಗ ನಂದೇ ಸಿನಿಮಾ ನಮ್ಮ ಸಿನಿಮಾಗೆ ನೀವು ಬೈದಾಗ ನಿಮ್ಮನ್ನು ನಾನು ತಪ್ಪಾಗಿ ಅಂದ್ಕೊಳ್ಳೋದು, ಹೊಗಳಿದಾಗ ನೀವು ಗ್ರೇಟ್ ಅಂತ ನಾನು ಅನ್ನೋದು, ಅದು ತುಂಬ ದೊಡ್ಡ ತಪ್ಪು.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ. ಹ್ಮ್ ಹ್ಮ್
ನೀವು ಆ ಸ್ಥಾನದಲ್ಲಿ ಕುತ್ಕೊಂಡು ಸರಿ ತಪ್ಪನ್ನ ಜಡ್ಜ್ ಮಾಡಿ ಹೇಳ್ತೀರಿ, ಬರಿತೀರಿ, ಎಲ್ಲ ಮಾಡ್ತೀರಿ.
ಹ್ಮ್ ಹ್ಮ್
ನಾನು ಎಲ್ಲ ವಿಷಯನೂ ಒಂದೇ ರೀತಿ ತಗೊಂಡ್ರೆ ಇದಕ್ಕೆ ಪ್ರಾಬ್ಲಮ್ ಬರಲ್ಲ.
ಹಾಂ ಹಾಂ.
ಹ್ಞೂ ನಾನು ಸಿನಿಮಾ ಚೆನ್ನಾಗಿ ಮಾಡಿದ್ದೆ, ಹಿಂಗೆ ಮಾಡಿಬಿಟ್ರು, ಹಂಗೆ ಹಿಂಗೆ. ಈ ಸಿನಿಮಾ ಚೆನ್ನಾಗಿ, ನಾನಾಗಲೇ ಪಕ್ಷ ಪ್ರೇಕ್ಷಕರಿಗೂ ಅದೇ ಮಾತೇ ಹೇಳಿದ್ದೆ, ಸಿನಿಮಾ ಚೆನ್ನಾಗಿ ತೆಗ್ದಿದ್ರೆ ನಾವು, ನೀವು ಯಾಕೆ ತಪ್ಪಾಗಿ ಬರಿತೀರಿ, ನೀವು ಯಾಕೆ ತಪ್ಪಾಗಿ ಅನ್ಕೋತೀರಿ? ಇಲ್ವಲ್ಲ, ಬರ್ದೇ ಬರೀತಾರೆ ಒಳ್ಳೇದೇ. ಅದೇ ಜನ ನಿಮ್ಮ ಬಗ್ಗೆ ಒಳ್ಳೇದು ಬರ್ದಾಗ ಗ್ರೇಟ್ ಆಗ್ಬಿಡ್ತಾರ, ತಪ್ಪಾಗಿ ಬರ್ದೆ ತಪ್ಪಾಗಿ ಆಗ್ಬಿಡ್ತಾರ? ಇದು ನನಗೆ ಇದು ಸರ್. ಆ ಥರ ಎಲ್ಲ ನಾನು ಯಾವತ್ತೂ ಏನು ಅಂದ್ಕೊಂಡವನು ಸರ್. ನಾನು ಅವತ್ತಿಂದ ಬೆಳೆದು ಬಂದ ರೀತಿಯಲ್ಲಿ ಪ್ರತಿಯೊಬ್ಬರು ಯಾರೇ ತಗೊಳ್ಳಿ, ನಾನು ಆರೋಗ್ಯವಾಗಿ ತಗೊಳ್ಳುವಂಥ ವ್ಯಕ್ತಿ. ತಪ್ಪು ಬರೀಲಿ, ಸರಿ ಬರೀಲಿ, ಏನೇ ಬರೀಲಿ, ಎಲ್ಲನೂ ಒಂದೇ ರೀತಿ ತಗೋತೀನಿ.
ಅದು ಅಷ್ಟು ವರ್ಷದಿಂದ ನಾನು ನೋಡಿಕೊಂಡೇ ಬಂದಿದ್ದೇನೆ, ನಲವತ್ತು ವರ್ಷದಿಂದ, ಮೂವತ್ತೈದು ನಲವತ್ತು ವರ್ಷದಿಂದ.
ಎಸ್ ಸರ್, ಒಂದೇ ರೀತಿ ತಗೋತೀನಿ ಸರ್ ನಾನು, ಒಂದೇ ರೀತಿಲೇ ತಗೋತೀನಿ, ಒಂದೇ ರೀತಿಯೇ ಗೌರವ ಕೊಡ್ತೀನಿ.
ಹೌದೌದು.
ಯಾರೇ ಆದರೂ ಸರಿ, ಇವತ್ತು ಕೂಡ ನಾನು ಅದೇ ರೀತಿಯೇ ಗೌರವ ಕೊಡ್ತೀನಿ ಪ್ರತಿಯೊಬ್ಬರಿಗೂ ಸರ್. ಅದು ನನ್ನ ಇದು ಸರ್.
ನಾನು ಯಾವತ್ತೂ ಚೇಂಜ್ ಆಗಿಲ್ಲ ಆ ವಿಷಯದಲ್ಲಿ ಮಾತ್ರ.
ಮನೆ ಮಠ ಮಾಡ್ಕೊಂಡಿದ್ದೀರಿ?
ಮನೆ ಇದೆ ಸರ್, ಮನೆ ಇದೆ, ಮನೆ ಇದೆ, ಹಾಂ ಸ್ವಂತ ಮನೆ ಇದೆ ಸರ್, ಎಲ್ಲ ಇದಿದೆ.
ಮಾಡ್ಕೊಂಡಿದ್ದೀರಿ, ಸ್ವಂತ ಮನೆ?
ಆಮೇಲೆ ನನ್ನ ಮಕ್ಕಳು ಓದ್ತಾ ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ ಎಲ್ಲ ಇದು. ನನ್ನ ಮಗಳಿಗೆ ಅಬ್ರಾಡ್ ಕಳಿಸ್ಬೇಕು ಅಂತಿದ್ದೆ, ಎಲ್ಲ ಆಯಿತು, ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ ಸರ್. ಅವಳು ಒಂದು ಜಾಗದಲ್ಲಿ ಒಳ್ಳೆ ಚೆನ್ನಾಗಿ ಓದ್ತಾ ಇದ್ದಾಳೆ, ಒಳ್ಳೆ ಇದು is good sir.
ಆಗಾಗ ಕಾಲ್ ಮಾಡಿ ಅಪ್ಪಂತರ ಮಾತಾಡೋದು ಎಲ್ಲ ಇದೆ, ಎಲ್ಲ ಅಲ್ಲ, ನಮ್ಮ ಮೂಡು ಸರಿ ಇಲ್ಲ, ಆಮೇಲೆ ಮಾತಾಡುವಂತ ಗಲಾಟೆ ಮಾಡೋದೇನಿಲ್ಲ ಮಕ್ಕಳ ಹತ್ರ?
ಹಾಂ ಎಲ್ಲ ಮಾಡ್ತೀನಿ ಸರ್. ಇಲ್ಲ ಸರ್, ಕೆಲಸದಲ್ಲಿದ್ದಾಗ ನನಗೆ ಅವೆಲ್ಲ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ನನಗೆ ನಾನು ನಾಟಕ ಆಡೋಕ್ಕೋಸ್ಕರ ಈ ಮಾತು ಮಾತಾಡ್ತಿಲ್ಲ ಸರ್. ಕೆಲಸದಲ್ಲಿದ್ದಾಗ ನನಗೆ ಗೊತ್ತಿಲ್ಲ ಸರ್, ನಾನು ಹೆಂಗಿರ್ತೀನಿ ಅಂತ ನನ್ನ ನಿಜ ನಿಜ ನಂಗೆ ಗೊತ್ತಿಲ್ಲ. ಹೊರಗಡೆ ಬಂದಮೇಲೆ ನಾನು ನಾರ್ಮಲ್ ಆಗಿರ್ತೀನಿ. ಹೊರಗಡೆ ಬಂದಾಗ ಆಮೇಲೆ ಬೆಳಿಗ್ಗೆ ಎಲ್ಲ ಏನು ಯೋಚನೆ ಏನು ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನನ್ನಿಂದ ಯಾರಿಗಾರು ಹರ್ಟ್ ಆಗಿದೆಯಾ, ಏನಾದರೂ ತಪ್ಪಾಗಿದೆಯಾ ಅಂತ ಹೇಳ್ಬಿಟ್ಟು ಅವ್ರು ಕರೆದು ನಾನು ಸಾರಿ ಕೇಳಿದ್ದೀನಿ. ಆಮೇಲೆ ಯಾರಿಗೇನು ರೆಸ್ಪೆಕ್ಟ್ ಮಾಡಬೇಕು ಅದು ನಾವು ನಾನು ಏನೇ ಇದರಲ್ಲಿದ್ದರೂ ನಾನು ಮಾಡೇ ಮಾಡ್ತೀನಿ, ಅದಂತೂ ಪಕ್ಕಾ ಸರ್, ಹಂಡ್ರೆಡ್ ಪರ್ಸೆಂಟ್.
ಈಗ ನನ್ನನ್ನು ಕಾಡ್ತಿರೋ ಪ್ರಶ್ನೆ ಏನಂದರೆ, ಈ ಹಿರಿಯ ಪತ್ರಕರ್ತ ಗಣೇಶ್ ಕಾಸರಗೋಡನ್ನು ಇಲ್ಲಿ ಕೂರಿಸ್ಕೊಂಡು ಇಷ್ಟೇನಾ ಪ್ರಶ್ನೆ ಕೇಳಿದ್ರೆ, ಇಷ್ಟೇನಾ ಸಂದರ್ಶನ ಅಂತ ಏನಾದರೂ ಅನಿಸ್ತಾ?
ಇಲ್ಲ ಸರ್, ಆ ರೀತಿ ಎಲ್ಲ ನಾನು ಖಂಡಿತ ಇಲ್ಲ ಸರ್.
ಅಲ್ಲ, ನೇರ ನಿಷ್ಠುರವಾಗಿ ಮಾತಾಡೋರು,
ನಿಷ್ಠುರ ಅಂದರೆ
ನಿಷ್ಠುರವಾಗಿ ಇದ್ದದನ್ನು ಇದ್ದಾಗೆ ಹೇಳುವಂಥದ್ದು.
ನೀವಿದ್ದ ಅದೇ ತಾನೇ ಹೇಳ್ತಿರೋದು ಈಗ ಇಷ್ಟೊತ್ತು ಗಂಟ. ಇಲ್ಲ ಸರ್, ಆ ಥರ ಇಲ್ಲ, ಚೀಚಿ ಏನು ಸರ್ ನೀವು.
ಆ ಥರ.
ಇಲ್ಲ ಸರ್, ನಾನು ಯಾವತ್ತೂ ನಿಮ್ಮನ್ನ ನಿಮ್ಗೆ ಆ ಜಾಗದಲ್ಲಿ ಕೂತಾಗ ನಾನು ಅದೇ ಗೌರವದಲ್ಲೇ ನೋಡ್ತೀನಿ ಸರ್. ಹೊರಗಡೆ ಬಂದ ಬೇರೆ ಏನೋ ಮಾತು ಅದೇ ಆಗಲೇ ಹೇಳಿದ್ ನಾನು ಸರ್, ಪೆನ್ ಪೇಪರ್ ತೆಗೆದಿಟ್ಟು ಇವರು ಹ್ಯೂಮನ್ ಪರ್ಸನ್, ನಾನು ಅಷ್ಟೇ ಡೈರೆಕ್ಟ್ ಅನ್ನೋ ಸ್ಥಾನ ಬಿಟ್ಬಿಟ್ಟು ಹೊರಗಡೆ ಬಂದರೆ ನಾನು ಒಬ್ಬ ಮನುಷ್ಯ, ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟು ಮಾತಾಡಬೇಕು. ಕೆಲಸಕ್ಕೆ ಅಂತ ಬಂದಾಗ ನಾವು ಕೆಲಸಕ್ಕೆ ಗೌರವ ಕೊಡಬೇಕು, ಅದು ತುಂಬ ಇದು. ಎಲ್ಲ ಒಂದು ಕಡೆ ನಮಗೆ ಇದಾಯಿತು ಹಂಗೆ ಹಿಂಗೆ, ನಾನು ಅದನ್ನು ಯಾವತ್ತೂ ಯೋಚನೆ ಮಾಡೋದೂ ಅಲ್ಲ ಸರ್. ನಾನು ಪ್ರತಿಯೊಬ್ಬರು ಆ ಕೆಲಸಕ್ಕೆ ನೀವು ಮಾತಾಡೋ ಮಾತಿಗೆ ಗೌರವ ಕೊಡಬೇಕಾದ್ರೆ ನನ್ನ ಕರ್ತವ್ಯ ಸರ್, ನಾನು ಹಂಗೆ ಮಾಡ್ತೀನಿ ಸರ್, ಕೊಟ್ಟೆ ಕೊಡ್ತೀನಿ ಅದ್ರ ಬಗ್ಗೆ ನಾನು.
ಈಗ ಇಷ್ಟು ಮಾತುಗಳು ಕತೆಗಳು ರೆಕಾರ್ಡ್ ಆಗಿದೆ. ತುಂಬ ಜನ ಅದು ಟೆಲಿಕಾಸ್ಟ್ ಆಗುವ ಮೊದಲು ಬಂದು ಫೋನ್ ಮಾಡಿ ಹೇಳ್ತಾರೆ, ಸ್ವಲ್ಪ ಅದು ಬೇಡ ಇದು ಬೇಡ ಅಂತ. ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಅವರೇ ಮಾತಾಡಿರ್ತಾರೆ, ಅದನ್ನು ಅವರೇ ಒಪ್ಕೊಳ್ಳಲ್ಲ. ಟೆಲಿಕಾಸ್ಟ್ ಆದಮೇಲೆ ಗಲಾಟೆ ಮಾಡ್ತಾರೆ, ಪೋಸ್ಟ್ ಆದಮೇಲೆ. ಇದು ನಡೀತಾ ಇರ್ತದೆ. ಅದು ನಮ್ಮ ಒಂದು ಚಾನಲಿಗೆ ಅಂತ ಅಲ್ಲ, ಎಲ್ಲ ಚಾನಲಿಗೆ ಸಂಬಂಧಪಟ್ಟ ಅದೇ. ನಾವು ಅದು ಟೆಲಿಕಾಸ್ಟ್ ಹಾಕ್ಬೇಕಾ ಬೇಡವಾ ಅಂತ ತೀರ್ಮಾನ ಮಾಡೋದು ಅಂಥದ್ದೇನಿಲ್ಲ ಅಲ್ಲ ನಿಮ್ಮಲ್ಲಿ?
ಇಲ್ಲ ಸರ್, ಖಂಡಿತ ಇಲ್ಲ ಸರ್. ನಾವು ಮಾತಾಡಬೇಕಾದ್ರೆ ಒಂದು ಜವಾಬ್ದಾರಿಯಿಂದ ಮಾತಾಡಿದಾಗ ಅದು ಬರಲ್ಲ ಅಂತ ನನ್ನ ಭಾವನೆ ಸರ್. ಈಗ ನಾನು ನಿಮ್ಮ ಹತ್ರ ಮಾತಾಡೋಕ್ಕೆ ಕೂತ್ಕೊಂಡ್ಮೇಲೆ ನಾನು ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ನೋದು ಒಂದು, ಪ್ರೇಕ್ಷಕರ ಮುಂದೆ ನಾನು ಯಾವ ರೀತಿ ಮಾತಾಡಬೇಕು ಅನ್ನೋದೊಂದು. ಆಮೇಲೆ ನನಗೆ ಒಂದು ಕ್ಯಾರೆಕ್ಟರ್ ಇದೆ ಸರ್, ನಂದು ನನ್ನ ಕ್ಯಾರೆಕ್ಟರ್ ಅದು ಯಾರೇ ಏನಾದ ಅಂದ್ಕೊಳ್ಳಿ, ನಾನು ಅವೆಲ್ಲ ಕೇರ್ ಮಾಡಲ್ಲ.
ಹೆಣ್ಣಿಗೆ ಬೆಲೆ ಕೊಡಬೇಕು ಅನ್ನೋದು ನನಗೆ ನನ್ನ ಮನಸ್ಸಲ್ಲಿರುವಂಥ ಅಪಾರವಾದ ಗೌರವ ಸರ್. ಯಾರೇ ಆಗಿರಲಿ, ನನ್ನ ಕೆಲಸ, ನನ್ನ ನಮ್ಮ ಪ್ರೇಕ್ಷಕರು, ನಾವು ಯಾರ ಮುಂದೆ ಕೂತಿದ್ದೀವಿ ಅನ್ನೋದು ಒಂದು. ಆಮೇಲೆ ಹೆಣ್ಮಕ್ಳು, ಹೆಣ್ಮಕ್ಳಿಗೆ ಸಿನಿಮಾ ಮುಖಾಂತರ ಆಗಿರ್ಬೋದು ಮತ್ತು ನಾವು ಕ ನಾರ್ಮಲಾಗಿ ಆಗಿರ್ಬೋದು, ನಾನು ಅಪಾರವಾಗಿ ಗೌರವ ಕೊಡ್ತೀನಿ ಸರ್. ಇಲ್ಲಾಂದ್ರೆ ನಮ್ಮ ಜೊತೆ ಎಲ್ಲ ನನಗೆ ಐದೈದು ಪಿಕ್ಚರ್, ಆರು ಆರು ಪಿಕ್ಚರು, ನಾಲ್ಕು ನಾಲ್ಕು ಪಿಕ್ಚರು ಎಲ್ಲ ಸಿನಿಮಾಗಳನ್ನ ಹೆಣ್ಮಕ್ಳು ಯಾಕೆ ಸರ್ ಆ್ಯಕ್ಟ್ ಮಾಡ್ತಾರೆ? ಅವ್ರಿಗೆ ನಮ್ಮ ನಾವು ಕೊಡೋ ಅವ್ರ ಗೌರವದ ಮೇಲೇ ಅವ್ರಿಗೂ ಪರಿಣಾಮ ಬೀರುತ್ತೆ. ಸೊ ಆ ಒಂದು ಇದ್ದಲ್ಲಿ ಮಾಡ್ತಾರೆ. ಬೇರೆ ಯಾರು ಮಾತಾಡ್ತಾರೆ ಅಂತ ನಾನು ಕೇರು ಮಾಡೋಕ್ಕೆ ಹೋಗಲ್ಲ ಸರ್. ಸೈಡ್ಗೆ ಹಾಕ್ಬಿಟ್ಟು ಹೋಗ್ತಾ ಇರ್ತೀನಿ ಸುಮ್ಮನೆ. ನಾನು ಅವತ್ತು ಯೋಚನೆ ಮಾಡೋದನ್ನಲ್ಲ ಸರ್. ನನಗಿದು ತುಂಬ ಇಂಪಾರ್ಟೆಂಟ್ ಸರ್. ಇಲ್ಲ ಅಂತಲ್ಲ, ನಾನು ತಪ್ಪು ಮಾಡಿದ್ದೀನಿ, ತಪ್ಪು ಮಾಡ್ತೀನಿ, ತಪ್ಪು ಮಾತಾಡ್ಬೋದು ಇಲ್ಲ ಇಲ್ಲ ಅಂತಲ್ಲ. ನಾನು ಅದಕ್ಕೆ ಖಂಡಿತವಾಗ್ಲೂ ನಾನು ತಿದ್ಕೋತೀನಿ ಸರ್. ಆ ಥರ ಕ್ಯಾರೆಕ್ಟ್ರು ನಾನು ಆ ಥರ ಯಾವತ್ತೂ ಜಂಬ ಪಟ್ಟವನಲ್ಲ ಸರ್. ಅಣ್ಣ, ಆಮೇಲೆ ನನಗೆ ಒಂದು ಇದಣ್ಣ ನಿಮ್ಮ ಹತ್ರ ಹೇಳಬೇಕು ಅಂತ ಒಂದು ಇದು, ಇತ್ತೀಚಿನ ದಿನಗಳಲ್ಲಿ, ಇದು ಮುಂಚೆ ಇರಲಿಲ್ಲ ಆ್ಯಕ್ಚುಲಿ, ಇತ್ತೀಚಿನ ದಿನಗಳಲ್ಲಿ ಕೆಲವು ಸಿನಿಮಾ ಮಾಡೋ ಮೇಕರ್ಸ್ ಆಗಿರ್ಬೋದು ಮತ್ತು ಕಲಾವಿದರುಗಳಾಗಿರ್ಬೋದು, ಸಿನಿಮಾ ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ಜನ ಬರ್ತಾ ಇಲ್ಲ ಥಿಯೇಟ್ರಿಗೆ, ಇದು ಮಾಡ್ತಾ ಇದ್ದಾರೆ, ಆಮೇಲೆ ಸಿನಿಮಾನ ನೋಡ್ತಾ ಇಲ್ಲ, ನಾವು ತುಂಬ ಚೆನ್ನಾಗಿ ಮಾಡಿದ್ದೀವಿ, ನಾವು ಇನ್ನೊಂದು ಬೆನ್ನರ್ ಮಾಡಿದ್ದೀವಿ, ಇನ್ನೊಂದು ಶಂಕರ್ ಗುರು ಮಾಡಿದ್ದೀವಿ, ಇನ್ನೊಂದು ಬಬ್ರು ವಾಹನ ಮಾಡಿದ್ದೀವಿ, ಇವ್ರು ಜನ ಬರ್ತಾ ಇಲ್ಲ, ಜನಗಳು ಫ್ಯಾಮಿಲಿ ಬರ್ತಾ ಇಲ್ಲ, ಭಾಗ್ಯವಂತರು ಅನ್ನೋ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಜನ ಬರ್ತಿಲ್ಲ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಪಾಪ ಜನಗಳ ಮೇಲೆ ತುಂಬ ದೂಷಣೆ ಮಾಡ್ತಿದ್ದಾರೆ.
ಹಾಂ, ಓಕೆ, ಹಾಂ, ಹ್ಞೂ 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 ಹ್ಞೂ
ಈ ಥರ ಮಾತಾಡೋ ಜನ, ನೀನು ಫಸ್ಟ್ ಆಫ್ ಆಲ್ ಭಾಗ್ಯವಂತರು ಅನ್ನೋ ಒಂದು ಒಳ್ಳೆ ಸಿನಿಮಾ ಮಾಡಿದ್ಯಾ ಅಂತ ನೀನೇ ಫಸ್ಟ್ ಯೋಚನೆ ಮಾಡು.
ಹ್ಞೂ ಎಸ್ ಎಸ್
ಫ್ಯಾಮಿಲಿ ಪಿಕ್ಚರ್ ಮಾಡಿದರೆ, ಕಮರ್ಷಿಯಲ್ ಸಿನಿಮಾ ಮಾಡಿದರೆ, ಶಂಕರ್ ಗುರು ಲೆವೆಲ್ಗೆ ಒಂದು ಅವ್ರ ಪಾದದ ಧೂಳು, ಡೈರೆಕ್ಟರ್ ಆಗಿರ್ಬೋದು, ನಾಯಕ ನಟರುಗಳಾಗಿರ್ಬೋದು ಮಾಡಿದಾರಲ್ಲ, ಆ ಧೂಳು ನಾವು ಸಮ ಇದೀವ ಅಂತ ಯೋಚನೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮೀರಿ ನೀನು ಪಬ್ಲಿಕ್ಕಲ್ಲಿ ನಿಂತ್ಕೊಂಡು ಯಾರೇ ಆಗಿರ್ಬೋದು ಈ ರೀತಿ ಮಾತಾಡೋದು ತುಂಬ ಮಹಾ ತಪ್ಪು ಅನ್ನೋದು ನನ್ನ ಭಾವನೆ.
ಹ್ಞೂ
ಸಿನಿಮಾನ ದೂಷಣೆ ಮಾಡಬೇಡಿ, ಸಿನಿಮಾಗೇನು ಹೇಳ್ಬೇಡಿ, ನೀವು ಇರಲಿ ಇರಲಿ ಇಲ್ಲದೆ ಹೋಗ್ಲಿ, ಸಿನಿಮಾ ಇರುತ್ತೆ, ನಾವಿದ್ದೀವ ಸಿನಿಮಾದಲ್ಲಿ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕೆ ಇತ್ತೀಚೆಗೆ ಇದು ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಆಮೇಲೆ ಸಿನಿಮಾದಲ್ಲಿ ಯಾರೂ ಕ್ರಿಟಿ ಬರಿಬಾರ್ದು, ತಪ್ಪಾಗಿ ಬರೀಬಾರ್ದು, ತಪ್ಪಾಗಿ ಬರೆದು ಅವ್ರ ಬಗ್ಗೆ ತಪ್ಪಾಗಿ ಮಾತಾಡೋದು. ಆಮೇಲೆ ಯಾರೋ ಇವತ್ತಿನ ದಿನ ಡಿಜಿಟಲ್ ಮೀಡಿಯಾ ಬಂದಿರೋದ್ರಿಂದ ನಿಮಗೆ ಸಿನಿಮಾ ಬಗ್ಗೆ ಮಾತಾಡೋದಾಗ್ಲಿ ಬೇರೆಯವರಾಗಲಿ ಮಾತಾಡ್ತಾರೆ. ಆಮೇಲೆ ನನಗನ್ಸಿದ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಯಾರು ಹೊಟ್ಟೆ ಊರಿಗಂತೂ ಮಾಡಲ್ಲ.
ಹ್ಞೂ
ಇಲ್ಲ ಯಾರಿಗೋ ಹೊಟ್ಟೆ ಊರಿಂದ ಮಾತಾಡಿಸ್ಬೋದು, ಒಬ್ಬ ಯಾರು ಆಗದೆ ಇರೋನು ಮಾತಾಡಿಸ್ಬೋದು, ಇದು ತಪ್ಪು.
ಹ್ಞೂ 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 ಹೌದು
ಬೇರೆ ಬೇರೆಯವರು ಸಿನಿಮಾ ಬಗ್ಗೆ ಮಾತಾಡ್ಸೋದು ತಪ್ಪು. ಸಿನಿಮಾ ತಿಳ್ಕೊಂಡು ಸಿನಿಮಾ ನೋಡಿ ಮಾತಾಡೋದು ತಪ್ಪಲ್ಲ. ಪ್ರೇಕ್ಷಕನಿಗೆ ಅಧಿಕಾರ ಇದೆ ಮಾತಾಡೋದಕ್ಕೆ. ಸೊ ಇದು ವಾತಾವರಣ ತುಂಬ ಜಾಸ್ತಿ ಆಗ್ತಿದೆ, ಇದು ತಪ್ಪು ಅನ್ನೋದು ನನ್ನ ಭಾವನೆ. ನೀವು ಮಾಡೋ ತಪ್ಪುಗಳನ್ನ ದಯವಿಟ್ಟು ನೀವು ತಿದ್ದುಕೊಳ್ಳಿ, ತಿಳಿಸಿ, ಜನಗಳು ಇದಾಗ್ತಾರೆ ಇದಾಗ್ತಾರೆ. ಒಳ್ಳೆ ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡಿ. ಅದು ಬಿಟ್ಬಿಟ್ಟು ಸಿನಿಮಾನ ದೂಷಣೆ ಮಾಡೋದು, ಸಿನಿಮಾ ಬಗ್ಗೆ ತಪ್ಪಾಗಿ ಮಾತಾಡೋದು, ಹೊರಗಡೆ ಪ್ರಪಂಚಕ್ಕೆ ಕನ್ನಡಿಗರು ಏನಪ್ಪ ಈ ಥರ ಈ ಮಟ್ಟಕ್ಕೆ ಇಳಿದುಬಿಟ್ಟಿದ್ದೀವಾ ಅಂತ ಹೇಳ್ಬಿಟ್ಟು ತುಂಬ ತಪ್ಪಾಗಿ ತಿಳ್ಕೊತಾರೆ ಅನ್ನೋದು ನನ್ನ ಭಾವನೆ.
ಹೌದು.
ಎಸ್, ಕರೆಕ್ಟಾಗಿ ಹೇಳಿದ್ರಿ. ಇದು ಈ ಎಕ್ಸ್ಪೀರಿಯನ್ಸ್ ನನಗೂ ಸಾಕಷ್ಟು ಆಗಿದೆ. ಆಸ್ ಎ ಪತ್ರಕರ್ತನಾಗಿ ಕೂತ್ಕೊಂಡಾಗ ಸ್ಟೇಜ್ ಮೇಲೆ ಹೋಗಿಬಿಟ್ಟು ಆ, ಈ ಸಿನಿಮಾನ ನಂಬ್ಕೊಂಡು ಅವರು ಸೋತೋಗಿದೆ, ಸಿನಿಮಾ ಸೋತೋಗಿದೆ, ಸಿನಿಮಾನ ನಂಬ್ಕೊಂಡು ನನ್ನ ಲೈಫ್ ಹಾಳಾಯಿತು, ನಾನು ಫುಟ್ಪಾತಿಗೆ ಬಂದೆ ಅಂತೇಳಿ ಹೇಳಲಿಕ್ಕೆ ಶುರು ಮಾಡಿದೆ. ಶುರು ಮಾಡಿದ ಟಾಕ್ಸ್ ನಾನು ಎದ್ದು ನಿಂತೆ, ಸ್ಟಾಪ್, ಅದನ್ನು ನಿಲ್ಲಿಸು, ಸಿನಿಮಾದ ಬಗ್ಗೆ, ಈ ಗಾಂಧಿನಗರದ ಬಗ್ಗೆ, ಇಂಡಸ್ಟ್ರಿ ಬಗ್ಗೆ ನೀನು ಮಾತಾಡಬೇಡ, ನೀ ನೀನೇನೇ ಮಾತಾಡೋದು ನಿನ್ನ ಸಿನಿಮಾದ ಬಗ್ಗೆ ಮಾತಾಡು.
ಅಧಿಕಾರ ಇಲ್ಲ.
ಅದೇ ಇಂಡಸ್ಟ್ರಿಯಿಂದ ಬಂದವರು ಆ, ಯಶ್, ದರ್ಶನ್, ಗಣೇಶ್ ಎಲ್ಲರೂ ಅವರೇ ಏನಾಗಿದ್ದಾರೆ, ನಿಂದೆಲ್ಲೋ ತಪ್ಪಿದೆ, ಅಕಸ್ಮಾತ್ ನಿನಗೆ ಮೋಸ ಆಗಿದ್ರೆ ಪರ್ಟಿಕ್ಯುಲರ್ ಹೆಸರು ಹೇಳಿ ಬೈ.
ಎಲ್ಲ ತುಂಬಾ ಹಾ, ನನಗೆ ಇಂಥವ್ರು ಮೋಸ ಮಾಡಿದ್ರು, ಇಂಥವ್ರು ಹಿಂಗಾಯ್ತು ಅಂತ ಹೇಳು.
ಇಂಡಸ್ಟ್ರಿ ಮೋಸ ಮಾಡಿದ್ದಾರೆ
ಓವರ್ ಆಲ್ ಇಂಡಸ್ಟ್ರಿ ಬಗ್ಗೆ ಕಪ್ಪು ಚುಕ್ಕೆ ಇಡ್ಬೇಡ.
ಹೇಳ್ಬಾರ್ದು. ಇದು ನನ್ನ ಒಪಿನಿಯನ್ ಕೂಡ.
ಖಂಡಿತ ಖಂಡಿತ. ನನಗೆ ಇದು ತುಂಬಾ ಸಲ ನನ್ನ ಮನ್ಸಿಗೆ ಬಂದಿದೆ ಸರ್.
ಎಸ್
ನಾನು ಹೇಳಿದ್ದೀನಿ, ಈ ಥರ ಎಲ್ಲ ಮಾಡೋದು ತಪ್ಪು, ನೀವು ಮಾತಾಡೋದೇ ತಪ್ಪು, ಆ ಥರ ನಿಜವಾಗ್ಲೂ ಬೈಬೇಡಿ. ನೀವ್ಯಾರು, ನೀವು ಮಾಡಿರೋ ತಪ್ಪಿಗೆ ಯಾಕೆ ಇಂಡಸ್ಟ್ರಿನ ಯಾಕೆ ದೂಷಣೆ ಮಾಡ್ತೀರಾ ನೀವು?
ಎಸ್ ಎಸ್
ನೀವು ಒಂದು ಒಳ್ಳೆ ಸಿನಿಮಾ ಮಾಡೋಕೆ ಫಸ್ಟು ಟ್ರೈ ಮಾಡಿ.
ಹ್ಮ್.
ನೀವೇನೋ ಕತೆ ಹೇಳ್ಬಿಟ್ಟು ಯಾರೋ ಒಬ್ರು ಬಂದು ಹೇಳಿದ್ರು ಈ ಒಂದು ಸೆಂಟಿಮೆಂಟ್ ಇದೆ ಹಂಡ್ರೆಡ್ ಡೇಸ್ ಓಡುತ್ತೆ, ಒಂದು ಸೀನ್ಗೆ ಹಂಡ್ರೆಡ್ ಡೇಸ್ ಓಡುತ್ತೆ ಅಂತಂದ್ರೆ ಇರೋ ಆರು ಸೀನು ತಗೊಂಡ್ರೆ ಆರು ದಿನ ಹೋಗ್ಬೇಕು, ಆರು ದಿನನೂ ಹೋಗಲ್ಲ ಇವತ್ತು.
ಹ್ಮ್ ಹ್ಮ್ ಹೌದು.
ಆ, ಅದಕ್ಕೆ ತುಂಬ ಎಲ್ಲ ನೀವು ಮಿಸ್ಟೇಕ್ ಮಾಡಿದ್ದೀರಾ, ಆ, ಮತ್ತೆ ನೀವು ಅದನ್ನ ತಿದ್ಕೊಳ್ಳಿ, ಒಂದು ಒಳ್ಳೆ ಸಿನಿಮಾ ಮಾಡಕ್ಕೆ ಟ್ರೈ ಮಾಡಿ ಅಂತ.
ಹೌದು,
ಅದಕ್ಕೆ ಅಷ್ಟು.
ಬಿಗ್ ಬಾಸ್ ಇದು ಈಗ ನಡೀತಾ ಇದೆ, ಅದರ ಎಕ್ಸ್ಪೀರಿಯನ್ಸ್ ಹೇಳ್ಬೋದಲ್ಲ, ತುಂಬ ತುಂಬ ಖುಷಿ ಅಲ್ವಾ?
ಹಾ.
ಒಂದು ಬೇರೆ ಒಂದು ಟ್ರೀಟ್ಮೆಂಟ್ ಅಲ್ಲಿ.
ಬಿಗ್ ಬಾಸ್ ಅನ್ನೋದು ತುಂಬಾ ಒಳ್ಳೆ ಪ್ರೋಗ್ರಾಮ್ ಸರ್ ನನ್ಗನ್ಸಿದ ಪ್ರಕಾರ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಐಡೆಂಟಿಟಿ ಸಿಗುತ್ತೆ.
ಓಕೆ
ಆಮೇಲೆ ಅವನ ತನ ಅನ್ನೋದು ತೋರಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಅಲ್ಲಿ ಒಳಗಡೆ ಹೋದವ್ರು ಯಾವುದೇ ಕಾರಣಕ್ಕೂ ನಾಟಕ ಆಡೋದು ಗೊತ್ತಾಗ್ಬಿಡುತ್ತೆ, ಬೇಗ ಗೊತ್ತಾಗುತ್ತೆ.
ಹ್ಮ್
ನೀವು ಒಂದಿನ ಎರಡು ದಿನ ಆಡ್ಬೋದು, ತುಂಬಾ ದಿನ ನಾಟಕ ಆಡೋಕ್ಕಾಗಲ್ಲ. ಆಮೇಲೆ ಅಲ್ಲಿ ನಿಮ್ಮ ತನ ಅನ್ನೋದನ್ನ ತೋರಿಸಿದಾಗ ನಿಮ್ಮ ಕ್ಯಾರೆಕ್ಟರ್ ಎತ್ತು ತೋರಿಸುತ್ತೆ. ಅದಕ್ಕೆ ನಾನೇ ಉದಾಹರಣೆ ಸರ್. ನನಗೆ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ತುಂಬ ಜನ ಹೊರಗಡೆ ಪ್ರಪಂಚದಲ್ಲಿ ತುಂಬ ಜನ ಓಂ ಪ್ರಕಾಶ್ ಅಂದ್ರೆ ಹೀಗಂತೆ ಹಾಗಂತೆ ಹೀಗಂತೆ ಅಂತೇಳಿ ತುಂಬ ರೂಮರ್ಸ್ಗಳಿತ್ತು. ಶಣೈ ಅವರು ಮತ್ತೆ ನಮ್ಮ ಪರಮೇಶ್ವರ್ ಗುಂಡ್ಕಲ್ ಅವರು ಹೇಳಿದ್ರು, ಬನ್ನಿ ಈ ಥರ ಬಿಗ್ ಬಾಸ್ಗೆ ದಯವಿಟ್ಟು ಹಾಗೆ ಹೀಗೆ ಅಂತ. ನಾ ಇದನ್ನು ಬಂದಾಗ ನಮ್ಮ ಮಿಸ್ಸಸ್ ಹೇಳಿದ್ರು, ಈ ಥರ ಇಲ್ಲ ನೀನು ಹೋಗು, ನೀನೇನು ಅಂತ ಗೊತ್ತಾಗ್ಲಿ ಫಸ್ಟ್ ಆಫ್ ಆಲ್, ನೀನು ಹೋದ್ರೆ ಗೊತ್ತಾಗೋದು, ಯಾಕಂದ್ರೆ ನಿನ್ ಬಗ್ಗೆ ತುಂಬಾ ರೂಮರ್ಸ್ ಇದೆ, ಎಲ್ಲ ಇದಿದೆ ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ ಅಂತ. ನೀನು ಹೋದಾಗ ನಿನ್ನ ನಿಜ ಜೀವನದ ಕ್ಯಾರೆಕ್ಟರ್ ಏನು ಅಂತ ಆಡಿಯನ್ಸ್ ಗೊತ್ತಾಗ್ಲಿ, ಪ್ರೇಕ್ಷಕರಿಗೆ ಗೊತ್ತಾಗ್ಲಿ, ಅದು ಒಂದು ಒಳ್ಳೆ ಸ್ಟೇಜ್ ಅದು, ನೀನು ಹೋಗು ಒಳ್ಳೇದು ಹಂಗೆ ಹಿಂಗೆ ಅಂತಂದ್ರು. ನಿಜ ಅವ್ರು ಹೇಳಿದ ಮಾತಿಗೆ ನಾನು ಹೋದೆ ಸರ್ ಒಳಗಡೆ. ಅವರು ತುಂಬ ಸಹಾಯ ಮಾಡಿ ಪಾಪ ನನಗೆ ಅಷ್ಟು ಒಂದು ಮೋಟಿವೇಶನ್ ಮಾಡಿ ನನಗೆ ಕರ್ಕೊಂಡು ಹೋದ್ರು ಶಣೈ ಸರ್ ಮತ್ತೆ ಪರಮೇಶ್ವರ್ ಗುಂಡ್ಕಲ್ ಅವರು. ನನಗೆ ಅಲ್ಲಿ ಹೋದ್ಮೇಲೆ ನನಗೆ ಅನ್ನಿಸ್ತು, ನಿಜವಾಗ್ಲೂ ಎಂಥ ಒಳ್ಳೆ ಸ್ಟೇಜ್ ಇದು, ಎಂಥ ಒಳ್ಳೆ ಜಾಗ ಇದು, ಇಲ್ಲಿ ನಾವು ನಮ್ಮ ತನ ಅನ್ನೋದು ಇಟ್ಕೊಂಡ್ರೆ ನಾವು ಎಷ್ಟು ಬೇಗ ರೀಚ್ ಆಗ್ತೀವಿ ಜನಗಳಿಗೆ ಅನ್ನೋದು. ಸೊ ಅಲ್ಲಿಂದ ಬಂದ್ಮೇಲಂತೂ ಸರ್ ನನಗೆ ಎಷ್ಟು ಕೋಟ್ಯಾಂತರ ಜನ ಅಭಿಮಾನಿಗಳು, ಲಕ್ಷಾಂತರ ಜನ ಸಿಕ್ಕಿದ್ರು. ಆಮೇಲೆ ಆಶೀರ್ವಾದ ಮಾಡಿದ್ರು, ಹೆಣ್ಮಕ್ಳು ಪ್ರೀತಿಸಕ್ಕೆ ಸ್ಟಾರ್ಟ್ ಮಾಡಿದ್ರು. ಓಂ ಪ್ರಕಾಶ್ ಅವರು ತುಂಬ ಚೆನ್ನಾಗಿ ಮಾತಾಡ್ತೀರಿ, ಆಮೇಲೆ ನಿಮ್ಮ ತನ ಅನ್ನೋದೇನು ಅಂತ ಗೊತ್ತಾಯಿತು, ಬೇರೆಯವರೆಲ್ಲ ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದ್ರು, ಅದೆಲ್ಲ ಕರೆಕ್ಟ್ ಅಂತ ನಮಗೆ ಈ ಬಿಗ್ ಬಾಸ್ ಇಂದ ಗೊತ್ತಾಯ್ತು ಅಂತ ಹೇಳಿ ಹೇಳಿದ್ರು ಸರ್. ಅವಾಗ ಆಮೇಲೆ ಆ ಬಿಗ್ ಬಾಸ್ ಒಳಗಡೆ ಇದ್ದಾಗ ಸರ್ ನನ್ಗನ್ಸಿದ್ದೇನಂತಂದ್ರೆ, ಬಿಗ್ ಬಾಸ್ ಅವರು ಏನು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಸರ್, ಅವರು ಸ್ಕ್ರಿಪ್ಟ್ ಇಟ್ಕೊಂಡು ಇದೆಲ್ಲ ಮಾಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಿಮ್ಮಲ್ಲಿ ಅಲ್ಲಿರೋ ಪಾತ್ರಗಳಿದೆಯಲ್ಲ, ನೀವು ಮಾತಾಡೋ ಮಾತುಗಳು, ನೀವು ನಡ್ಕೊಳ್ಳೋ ರೀತಿ, ಇದ್ರ ಮೇಲೆ ಪ್ರಶ್ನೆ ಉಟ್ಕೋತದೆ, ಅದ್ರ ಮೇಲೆ ಪ್ರಶ್ನೆ ಹಾಕಿ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಅದು ಯಾರು ಕಂಡುಹಿಡಿದ್ರು ಏನೋ sir, but extraordinary program sir ಅದು. ಇತ್ತೀಚೆಗೆ ನಾನು ನೋಡ್ತಾ ಇದ್ದೆ ಸರ್, ಈಗ ಈಗ ಈಗಿನ ಬಿಗ್ ಬಾಸ್ ನಾನು ನೋಡ್ತಾ ಇದ್ದೆ. ಗಿಲ್ಲಿ ಅನ್ನೋ ಒಬ್ಬ ಹುಡುಗ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ. ಆಮೇಲೆ ನಿನ್ನೆ ಮೊನ್ನೆ ನಾನು ನೋಡಿದಾಗ ಗೆಸ್ಟಾಗಿ ಹೋಗಿರೋರು ಅವ್ರ ಮೇಲೆ ಸ್ವಲ್ಪ ಕೆಲವ್ರು ಯಾರೋ ಒಂದು ಸ್ವಲ್ಪ ಮಾತಲ್ಲಿ ದರ್ಪ ತೋರಿಸಿದ್ರು. ದಯವಿಟ್ಟು ಕ್ಷಮಿಸಿ, ನೀವಲ್ಲಿ ಗೆಸ್ಟಾಗಿ ಹೋಗಿದ್ದೀರಿ, ಗೆಸ್ಟಾಗೇ ಇರಲಿ, ಗೆಸ್ಟಾಗಿರಿ ಅನ್ನೋದು ನನ್ನ ಇದು ಸರ್. ಪಾಪ ಅಲ್ಲೆಲ್ಲ ಜನ ಇದ್ದಾರೆ, ಅಲ್ಲೆಲ್ಲ ಅಶ್ವಿನಿಯರು ಆಗಿರ್ಬೋದು, ಮತ್ತು ಬೇರೆಯವರೆಲ್ಲ ಆಗಿರ್ಬೋದು, ಮತ್ತು ಕಾವ್ಯ ಹೀರೋಯಿನ್ ಅವರು ಅವರು ಇದ್ದಾರೆ ಅಲ್ಲಿ. ಆಮೇಲೆ ರಘು ಅಂತ ಒಬ್ಬರು, ಇವರು ಇವರೆಲ್ಲ ಇದ್ದಾರೆ. ನಾವು ಅಲ್ಲಿ ಹೋಗಿರೋದು ಅವ್ರಿಗೆ ಬುದ್ಧಿ ಕಲ್ಸಕ್ಕಲ್ಲ, ಅವ್ರು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನೇ ಆಗಿರಲಿ, ಜಗಳ ಆಡ್ಬೋದು, ಇದಾಗ್ಬೋದು, ಅವ್ರು ಒಂದು ಮನೆ ಬಿಗ್ ಬಾಸ್ ಅನ್ನೋ ಮನೆಯಿಂದ ಸೇರ್ಕೊಂಡಿದ್ದಾರೆ. ನೀವೆಲ್ಲ ಚೆನ್ನಾಗಾಗಿ, ನೀವೇ ಅವರೆಲ್ಲ ಚೆನ್ನಾಗಿರ್ಬೇಕು, ನಾವು ಹೋಗಿರೋದು ಗೆಸ್ಟ್ ಗೆಸ್ಟಾಗಿ ಇರೋದು ಒಳ್ಳೇದು ಅಂತ. ನೆನ್ನೆ ಯಾರೋ ಒಬ್ಬರು ಗಿಲ್ಲಿಯವ್ರ ಬಗ್ಗೆ ತುಂಬ ಅಂತ ತುಂಬ ಕೋಪವಾಗಿ ಮಾತಾಡಿದ್ರು. ನಾನು ಅದು ಬೇಡಿ, ಆ ಥರ ಎಲ್ಲ ಮಾತಾಡಬಾರ್ದು ಅನ್ನೋದು ನನ್ನ ಭಾವನೆ ಸರ್. ಹಂಗೆಲ್ಲ ಮಾತಾಡಬೇಡಿ, ಒಬ್ಬ ಮನುಷ್ಯನ್ಗೆ ಹರ್ಟ್, ಒಬ್ಬ ಮನುಷ್ಯನಿಗೆ ಕೋಪ ಮಾಡೋ ಥರ ಹರ್ಟ್ ಮಾಡೋದಾಗ್ಲಿ, ಅವ್ರ ಕೋಪ ಬರೋ ಥರ ಮಾಡೋದಾಗ್ಲಿ, ಅದು ನಾವು ಮಾಡ್ಕೂಡ್ದು ಅನ್ನೋದು ನನ್ನ ಭಾವನೆ ಸರ್. ಆಟ ಆಡೋದ್ರಲ್ಲಿ ಗೇಮ್, ಅದು ಗೇಮ್ ಮಾಡೋಣ, ನೋ ಪ್ರಾಬ್ಲಮ್.
ಹೌದು.
ಅದರಲ್ಲಿ ಕೆಟ್ಟದ್ದು ಒಳ್ಳೇದು ಎಲ್ಲ ಇರುತ್ತೆ. ನಾವು ಗೆಸ್ಟಾಗಿ ಹೋಗಿದ್ದೀವಿ, ಗೆಸ್ಟಾಗೆ ಹೊರಗಡೆ ಬರಬೇಕು ಅನ್ನೋದು ನನ್ನ ಭಾವನೆ ಸರ್ ಅಷ್ಟೇ.
ಅಲ್ಲಿ ನಿಮ್ಮ ಈ ಸ್ವಾತಂತ್ರ್ಯ ಇದೆಯಲ್ಲ, ವೈಯಕ್ತಿಕವಾದ ಸ್ವಾತಂತ್ರ್ಯ ಅಲ್ಲಿ ಸಿಗಲ್ಲ ಅಂತ ಅನ್ಸುತ್ತಾ?
ನಮ್ಮ ಥರ ನಾವಿದ್ರೆ ಸರ್ ಅದೇ ಸ್ವಾತಂತ್ರ್ಯ.
ಹಾಂ,
ಸ್ವತಂತ್ರ ಅವ್ರು ಏನೋ ಹಿಂಗೆ ಮಾಡಿ ಅಂತ ಹೇಳಲ್ಲ ಸರ್.
ಅಲ್ಲ, ಅಲ್ಲಿ ಕ್ಯಾಮ್ರಾ ಅದೇ, ಇಲ್ಲಿ ಕ್ಯಾಮ್ರಾ, ಎಲ್ಲ ಕಡೆ ಕ್ಯಾಮ್ರಾ ಇರುವಾಗ.
ನೀವು ನಡ್ಕೊಳ್ಳೋ ರೀತಿ ಕರೆಕ್ಟಾಗಿದ್ದರೆ ಕ್ಯಾಮ್ರಾ ಇದ್ರೇನು, ಕ್ಯಾಮ್ರಾ ಇಲ್ಲದೆ ಇದ್ರೇನು,
ಹ್ಮ್
ನೀವು ನಡ್ಕೊಳ್ಳೋ ರೀತಿ ಮೇಲೆ ಹೋಗುತ್ತೆ. ಕ್ಯಾಮ್ರಾ ಇದೆ ಅಂತ ಆ್ಯಕ್ಟ್ ಮಾಡಿದ್ರೆ ಅದೇ ಕ್ಯಾಮ್ರಾದಲ್ಲಿ ನೀವು ಸಿಗಾಕೊಂಡ್ಬಿಡ್ತೀವಿ, ಆ್ಯಕ್ಟ್ ಮಾಡ್ತಿದ್ಯಾ ಅಂತ, ಅಷ್ಟೇ ಮುಗಿದ ಕತೆ ತಮ್ ನಿಮ್ಮದು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು.
ಬಿಗ್ ಬಾಸ್ ನಿಮ್ಮನ್ನು ಬದಲಾಯಿಸಿದೆ.
ಬಿಗ್ ಬಾಸ್ ನನ್ನ ಬದಲಾಯಿಸ್ತು ಅನ್ನೋದಕ್ಕಿಂತ ಬಿಗ್ ಬಾಸ್ಗೆ ಹೋದಾಗ ನನ್ನ ಕ್ಯಾರೆಕ್ಟರ್ ಇದು ಅಂತ ಹೇಳ್ಬಿಟ್ಟು ಹೊರಗಡೆ ಜನಗಳು ಯಾರ್ಯಾರು ಅನ್ಕೊಂಡಿದಾರಲ್ಲ ಅವ್ರ ಮನ್ಸುಗಳೆಲ್ಲ ಬದಲಾಯಿಸ್ತು.
ಜನ ಹಾಂ, ಓಕೆ.
ಇದಕ್ಕೆ ಕಾರಣ ಬಿಗ್ ಬಾಸೇ, ಅದಂತೂ ಪಕ್ಕ ಸರ್.
ಹ್ಞೂ, ಒಬ್ಬ ಅಜ್ಜಿ ಏನೋ ಒಂದು ಮಾತಾಡಿದ್ರು ಅಂತ.
ನಾನು ಮಂತ್ರಿ ಮಾಲಲ್ಲಿ ಬರ್ತಾ ಇದ್ದೆ ಸರ್, ನಾನು ನಮ್ಮ ಮಿಸ್ಸಸ್ಸು ಎಲ್ಲ ಬರ್ತಾ ಇದ್ವಿ.
ಹಾಂ, ಹ್ಞೂ
ವ- ಎದುರುಗಡೆ ಅಜ್ಜಿ ಮತ್ತು ತುಂಬ ಜನ ಒಂದು ಫ್ಯಾಮಿಲಿ ದೊಡ್ಡ ಹಂಗೆ ಪಾಸ್ ಆಗ್ತಿದ್ರು.
ಹ್ಮ್ ಹ್ಮ್
ಏ ನಿಂತ್ಕೋ ಒಂದು ನಿಮಿಷ ಅಂತಂದ್ರು.
ಹ್ಮ್ ಹ್ಮ್
ಬಪ್ಪ ಇಲ್ಲಿ ಅಂತಂದ್ರು ಅಜ್ಜಿ. ಏನ್ ಮಾತಾಡ್ತೀಯ ನೀನು, ಎಷ್ಟು ಚೆನ್ನಾಗಿ ನಡ್ಸೋ ಪ್ರೋಗ್ರಾಮ್ ಮಾಡ್ದೋ ನೀನು, ಸೂಪರ್ ಕಣ, ಸಕ್ಕತ್ತಾಗಿ ಮಾಡ್ದೆ ಕಣ ಮರಿ ನೀನು, ನನ್ನ ಮಕ್ಳಿಗೆ ಹೇಳಿದ್ದೀನಿ ನಿನ್ ಥರ ನಡ್ಕೊ ಅಂತ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರ ತಲೆ ಮೇಲೆ ಕೈ ಇಟ್ಟು ಎರಡೂ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು ಸರ್.
ಹ್ಮ್ ಓ, ಫ್ಯಾಂಟಾಸ್ಟಿಕ್. ಆಹಾ.
ಈ ಥರ ತುಂಬ ಆಗಿದೆ ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಊರುಗಳೆಲ್ಲ ಹೋದಾಗೆಲ್ಲ ನನಗೆ ತುಂಬ ಪ್ರೀತಿ ಮಾಡಿ ಆಶೀರ್ವಾದ ಮಾಡೋರು ಇದ್ದಾರೆ. ಅವತ್ತಂತೂ ಆ ಎಕ್ಸೈಟ್ಮೆಂಟ್ ಅಂತೂ ನನ್ನ ಕೈಲಿ ತಡ್ಕೊಳಕ್ಕಾಗಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಮ ಮಿಸ್ಸಸ್ ಅದೇ ಅಂದ್ರು, ನೋಡು ಇದಕ್ಕೆ ನಾನು ಹೇಳಿದ್ ನೀನು ಬಿಗ್ ಬಾಸ್ಗೆ ಹೋಗು ಅಂತ ಹೇಳ್ಬಿಟ್ಟು, ನಿನ್ನ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗುತ್ತೆ.
ಎಸ್,
ನಾವಿರೋದು ಹಿಂಗೆ, ಈಗ ನಾವು ನಡ್ಕೊಳ್ಳೋ ರೀತಿ ಅದನ್ನ ಚೇಂಜ್ ಮಾಡದೇ ಇದ್ರೆ ನಿಮ್ಗೆ ಅಷ್ಟೇ ಕ್ಯಾಮ್ರಾ ಇರಲಿ ಸರ್, ಯಾರೇ ಇರಲಿ, ಹಂಡ್ರೆಡ್ ಪರ್ಸೆಂಟ್ ಅದು ತೊಂದರೆ ಆಗಲ್ಲ ಸರ್.
ಹೌದು, ಎಸ್.
ಅದು ಈ ಇಪ್ಪತ್ತೈದನೇ ಪಿಕ್ಚರು, ಐವತ್ತನೇ ಪಿಕ್ಚರು, ಎಪ್ಪತ್ತೈದನೇದು ಹಂಡ್ರೆಡ್ ಪಿಕ್ಚರು, ಕೆಲವು ಸಿನಿಮಾಗಳು ಬಿಡಲ್ಲ. ನಾನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು ಸರ್, ಸಿಂಹದ ಮರಿ ಪಿಕ್ಚರ್.
ನಿನ್ನ ಕಣ್ಣು ನನ್ನ ಕಣ್ಣು ನಿನಗೋ ಪ್ರೇಮದ ಲೋಕ.
Dakota Express.
Dakota Express ಇನ್ನೊಂದು ಪಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ರೆಡಿ ಮಾಡ್ತಾ ಇದೀವಿ ಸರ್.
ಹಾಂ ಹಾಂ ಹಾಂ
ಆಮೇಲೆ ಇವರು ಮಹೇಶ್ ಬಾಬು ಅವರು ಇದರಲ್ಲಿ ಪರಮೇಶಿ ಪಾನ್ವಾಲ ಮತ್ತು ಅಭಯಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿಸಿದ್ರು sir.
ಹ್ಮ್ ಹ್ಮ್
Welcome sir.
Come come.
Challenging star Darshan, golden star Ganesh ಕಣೋ.
ನೀವೇನ್ ಮೆಂಟ್ಲಾ ಸರ್? ನನ್ನ ಹೆಂಡ್ತಿನ ಹೋಗಿ ರಮ್ಯಾ ಅಂತೀರ?
A K forty seven making ಬಗ್ಗೆ ಏನಾದರೂ ವಿವರವಾಗಿ ಹೇಳುವಂಥದ್ದು ಏನಾದರೂ ಇದೆಯಾ?
ನನಗೆ ನಿಜ ಜೀವನದ ಘಟನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡುವಂಥ ಅಭ್ಯಾಸ ಸರ್.
ಹ್ಮ್ ಹ್ಮ್
ಶೈ ಪಿಕ್ಚರ್ಗಳಲ್ಲಿ ಯಾವುದೇ ಸಿನಿಮಾ ಮಾಡಿದ್ರು ಹಂಗೆ ಮಾಡಿರೋದು. ಶಿವರಾಜ್ ಕುಮಾರ್ ಅವರ ಪರ್ಫಾರ್ಮೆನ್ಸ್ ಬೇರೆ ಥರನೇ ಇರುತ್ತೆ ಈ ಪಿಕ್ಚರಲ್ಲಿ.
ಜಾತಿಗಳಿಲ್ಲ, ವರ್ಣಗಳಿಲ್ಲ, ಪ್ರೀತಿ ಪತಾಕೆ.